ನಮಸ್ಕಾರ ಸ್ನೇಹಿತರೆ, ಈ ಬಾರಿಯ ಲೋಕಸಭಾ ಚುನಾವಣೆಗೆ congress ಪಕ್ಷ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿರುವ ಇಪ್ಪತ್ತೈದು ಗ್ಯಾರಂಟಿಗಳಲ್ಲಿ ಬಹಳ ಮುಖ್ಯವಾದದ್ದು ಮಹಿಳೆಯರ ಸಬಲೀಕರಣಕ್ಕೆ ನೀಡಿರುವ ಗ್ಯಾರಂಟಿ ಮಹಾಲಕ್ಷ್ಮಿ. ನಮ್ಮ ಕರ್ನಾಟಕದಲ್ಲಿ ಮಹಿಳೆಯರು ಈಗ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಅಂದ್ರೆ ಇದಕ್ಕೆ ಕಾರಣ congress ನೇತೃತ್ವದ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ Shakti ಯೋಜನೆ. ಅಂತೆಯೇ ಪ್ರತಿ ತಿಂಗಳು gruha lakshmi ಗ್ಯಾರಂಟಿ ಯೋಜನೆಯ ಮೂಲಕ ಪ್ರತಿ ಮನೆಯ ಯಜಮಾನಿಯು ಎರಡು ಸಾವಿರ ರೂಪಾಯಿಯನ್ನ ಪಡಿತಿದ್ದಾರೆ. ಇದರಿಂದ ರಾಜ್ಯದ ಹೆಣ್ಣು ಮಕ್ಕಳು ಸಬಲರಾಗಿ, ಸಶಕ್ತರಾಗಿ, ಸ್ವತಂತ್ರರಾಗಿ ಸ್ವಾವಲಂಬನೆಯ ಜೀವನ ನಡೆಸಲು ಸಾಧ್ಯವಾಗ್ತಾ ಇದೆ. ಇದೇ ರೀತಿಯಾಗಿ ದೇಶದ ಬಡ ಮಹಿಳೆಯರು ಸಬಲರಾಗಬೇಕು ಎಂಬ ಉದ್ದೇಶದಿಂದ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ವಾರ್ಷಿಕವಾಗಿ ಒಂದು ಲಕ್ಷ ನೀಡುವ ಮಹಾಲಕ್ಷ್ಮಿ ಗ್ಯಾರಂಟಿಯನ್ನ congress ಪ್ರಕಟಿಸಿದೆ. ಕರ್ನಾಟಕದಲ್ಲಿ ಈ ಗ್ಯಾರಂಟಿಗಳು ಬಡ ಕುಟುಂಬಗಳಲ್ಲಿ, ಅದರಲ್ಲೂ ಹೆಣ್ಣು ಮಕ್ಕಳಲ್ಲಿ ಸಬಲೀಕರಣದ ಮೂಲಕ ಹಿಂದೆಂದೂ ಕಂಡಿರದ ಹೊಸ ಆತ್ಮವಿಶ್ವಾಸವನ್ನ ಮೂಡಿಸಿವೆ. ಒಂದು ಹೊತ್ತಿನ ಊಟ ಸಿಗದವರು ಹೊಟ್ಟೆ ತುಂಬ ಉಣ್ತಿದ್ದಾರೆ. ಗಂಡ ಮಕ್ಕಳು ಇಲ್ಲದೆ ಅನಾಥರಾದ ಅಜ್ಜಿಯರಿಗೆ ಆರ್ಥಿಕ ಚೈತನ್ಯ ಸಿಕ್ಕಿದೆ. ಜೀವನದಲ್ಲಿ ತಮ್ಮದೇ ಆದ ಬಿಡುಗಾಸನ್ನು ನೋಡದವರು ತಿಂಗಳಿಗೆ ಎರಡು ಸಾವಿರ ರೂಪಾಯಿಯನ್ನ ಪಡೆದು ಸ್ವಾತಂತ್ರ್ಯ ಮತ್ತು ಸ್ವಾವಲಂಬನೆಯ ಖುಷಿಯನ್ನ ಅನುಭವಿಸ್ತಿದ್ದಾರೆ. ಇತ್ತೀಚೆಗೆ ದ್ವಿತೀಯ ಪಿಯುಸಿ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದ ವಿದ್ಯಾರ್ಥಿ ನನ್ನ ಅಮ್ಮನಿಗೆ ಪ್ರತಿ ತಿಂಗಳು ಸರ್ಕಾರ ನೀಡಿದ ಎರಡು ಸಾವಿರ ನನ್ನ ಓದಿಗೆ ಸಹಕಾರಿಯಾಯಿತು ಎನ್ನುವಂತಹ ದೃಶ್ಯ ಎಲ್ಲರ ಕಣ್ಣುಗಳನ್ನ ತುಂಬಿದೆ. ದೇಶದ ಎಲ್ಲ ಮಹಿಳೆಯರು ಇದೇ ರೀತಿಯಾಗಿ ಸ್ವಾವಲಂಬಿಗಳಾಗಬೇಕು, ಬಡತನವನ್ನ ದೂರ ತಳ್ಳಬೇಕು ಅಂತ congress ಈ ಯೋಜನೆಯನ್ನ ರೂಪಿಸಿ ಭರವಸೆಯನ್ನ ನೀಡಿದೆ. congress ಪಕ್ಷ ರಾಜ್ಯದಂತೆಯೇ ಕೇಂದ್ರದಲ್ಲಿಯೂ ಅಧಿಕಾರಕ್ಕೆ ಬಂದಲ್ಲಿ ರಾಜ್ಯದ ಬಡ ಮಹಿಳೆಯರು ರಾಜ್ಯ ಸರ್ಕಾರ ಪ್ರತಿ ತಿಂಗಳು ನೀಡುವ ಎರಡು ಸಾವಿರದಂತೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಹಾಗೂ ಕೇಂದ್ರ ಮಹಾಲಕ್ಷ್ಮಿ ಯೋಜನೆಯ ಮೂಲಕ ನೀಡುವ ಒಂದು ಲಕ್ಷ ಸೇರಿ ಒಟ್ಟು ಒಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಪಡೆದುಕೊಳ್ಳಲಿದ್ದಾರೆ. ಹೆಣ್ಣು ಮಕ್ಕಳು ಸಬಲರಾಗುವುದು, ಶಕ್ತರಾಗುವುದು, ಸ್ವತಂತ್ರರಾಗುವುದು, ಸ್ವಾವಲಂಬನೆಯ ಹೆಜ್ಜೆ ಇಡುವುದು ಇಂದಿನ ಅಗತ್ಯ. ಈ ಚುನಾವಣೆಯಲ್ಲಿ ಆಯ್ಕೆ ಮಾಡುವುದು ಕೇವಲ ಪಕ್ಷಗಳನ್ನಲ್ಲ, ಅಭ್ಯರ್ಥಿಗಳನ್ನಲ್ಲ. ನೀವು ಆಯ್ಕೆ ಮಾಡಬೇಕಾಗಿರುವುದು ಮಹಿಳೆಯರ ಗೌರವಯುತವಾದಂತಹ ಬದುಕನ್ನ. ಹೀಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ಹಸ್ತದ ಬಟನ್ ಒತ್ತಿ ಮಹಿಳೆಯರ ಕೈ ಎತ್ತಬೇಕಿದೆ.